ಇಂದು ಬಸವ ಜಯಂತಿ ಸೋಮವಾರ. ಬಸವೇಶ್ವರನ ಪೂಜೆಗೆಂದು ಬಣ್ಣ ಬಣ್ಣದ ಸೀರೆಯನ್ನುಟ್ಟು ಬಸವಿಯರ ರೂಪದಲ್ಲಿ ಹೆಣ್ಣುಗಳು ಒಂದೊಂದಾಗಿ ಬರುತ್ತಿದೆ. ನಾನು ಕೆರೆಯೇರಿ ಗಿಡದ ಪಕ್ಕದಲ್ಲಿ ಅಡಿಗೆ ಕುಳಿತು ಸಿಕ್ಕ ಸಿಕ್ಕ ಹೆಣ್ಣುಗಳನ್ನು ಕಾಮ ತೃಪ್ತಿಯಾಗುವವರೆಗೂ ಕಾಮಿಸಿ ಕೈ ಬಿಡುವುದೇ ಈ ನಾಗರಾಜನ ಕೈ ಚಳಕ.
ದಯಾನಂದನ ತಮ್ಮ ಸೋಮು ಇದುವರೆಗೂ ತನ್ನ ತಂಗಿಯ ವಿಷಯ ತಿಳಿಸಲಿಲ್ಲ. ಇಂದು ಅವಳ ಪೂಜೆಗೆಂದು ಬರುತ್ತಿದ್ದಾಳೆ. ಮೊದಲು ಅವಳನ್ನು ಸಾಮೋಪಾಯದಿಂದ ಒಲಿಸಲಿಕ್ಕೆ ಪ್ರಯತ್ನ ಪಡುತ್ತೇನೆ. ಒಪ್ಪದಿದ್ದರೆ ನನ್ನ ಬಲಾತ್ಕಾರದಿಂದ ಅವಳನ್ನು ಅಪಹರಿಸಿಕೊಂಡು ನನ್ನ ಸೇಡು ತೀರಿಸಿಕೊಳ್ಳಲೇಬೇಕು. ದಯಾನಂದ, ನನಗೆ ಕಳ್ಳ ಕದಿಮನೆಂದು ಹೀಯಾಳಿಸಿ ನಿನ್ನ ತಂಗಿಯನ್ನು ಬೇರೆಯವರಿಗೆ ದಾರಿ ಎರೆದು ಕೊಟ್ಟೆಯಲ್ಲ, ಹೇಗಾಯಿತು ನಿನ್ನ ತಂಗಿಯ ಸಂಸಾರ? ಈಗ ತೋರಿಸುತ್ತೇನೆ ನನ್ನ ಕೈ ಚಳಕ. ಈಗ ತಿಳಿಯುವುದು ನಿನ್ನ ಬೆಂಕ. ಕೊನೆಗೆ ಒಮ್ಮೆ ತಿರು ತಿರುಗಿ ಹೊಡೆಯಬೇಕು ಶಂಕ. ನನ್ನ ಬ ನನ್ನನ್ನು ಬಡವ ಬಡವನೆಂದು ಬಡಬಡಿಸುತ್ತಿದ್ದೀಯಲ್ಲ, ಈಗ ನಾನು ಅಗರ್ಭ ಶ್ರೀಮಂತ. ಬೆಂಗಳೂರಿನ ಬ್ಯಾಂಕ್ ಲಕ್ಷ್ಮಿಯೇ ನನ್ನ ಕೈಯಲ್ಲಿದ್ದಾಳೆ. ಅಂದ್ರೆ ನಿನ್ನ ತಂಗಿ ಯಾವ ಗಿಡದ ತಪ್ಪಲು? ಬೇಡಿದವರಿಗೆ ಬೇಡಿದಷ್ಟು ಹಣ ಕೊಟ್ಟರೆ ಮಾಡಿಕೊಂಡು ಹೆಂಡತಿಯನ್ನೇ ಮಲಗಲು ಕಳಿಸುತ್ತಿರುವ ಇಂದಿನ ಈ ಕಾಲದಲ್ಲಿ ಇಂದು ನನ್ನ ಬಲಾತ್ಕಾರಕ್ಕೆ ನಿನ್ನ ತಂಗಿ ಒಪ್ಪಿದಾದರೆ ಸರಿ, ನಾಳಿನ ದಿನವೇ ನಿನ್ನ ಮನೆಗೆ ಕನ್ಯಾರ್ಥಿಯಾಗಿ ಬರುತ್ತೇನೆ. ಅಂದ್ರೆ ಗಾಡ್ is great.
ಕಲ್ ಮೇಲೆ ಕಲ್ಲಿಟ್ಟು ಜಜ್ಜಿದ್ದೆ ಗೆಳತಿ ನುಚ್ಚಾಗ ಮನಸ.